ಹಾಯ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಸೋರೆಕಾಯಿ ಮತ್ತು ಕ್ರ್ಯಾಬ್ಸ್ ಹಾಕಿ ಸಾರು ಮಾಡ್ತಾ ಇದ್ದೇನೆ. ಇಲ್ಲಿ ನಾನು 2 ಟೇಬಲ್ ಸ್ಪೂನು ಕೊತ್ತಂಬರಿ, 1 ಟೀ ಸ್ಪೂನ್ ಜೀರಿಗೆ ಮತ್ತು ಒಂದು ಅರ್ಧ ಟೀ ಸ್ಪೂನು ಇದು ಎಂತ ಪೆಪ್ಪರ್ ಮತ್ತು ಅರ್ಧ ಟೀ ಸ್ಪೂನು ಸಾಸಿವೆ ತಗೊಂಡಿದ್ದೇನೆ. ಇದನ್ನು ಸ್ವಲ್ಪ ರೋಸ್ಟ್ ಮಾಡುವ ಈಗ. ಇದೀಗ ರೋಸ್ಟ್ ಆಯಿತು, ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ಒಂದು 7 ಬ್ಯಾಡಿಗೆ ಮೆಣಸು ತಗೊಂಡಿದ್ದೇನೆ. ನಾವು ಖಾರ ಸ್ವಲ್ಪ ಕಮ್ಮಿ ತಿನ್ನೋದ್ರಿಂದ ಸ್ವಲ್ಪ ತಗೊಂಡಿದ್ದೇನೆ. ನಿಮಗೆ ಖಾರ ಜಾಸ್ತಿ ಬೇಕಿದ್ದರೆ ಜಾಸ್ತಿ ತಗೊಳ್ಬೋದು. ಇದನ್ನು ಸಹ ರೋಸ್ಟ್ ಮಾಡುವ. ಸಣ್ಣ ತುಂಡು ಹುಳಿ ತಗೊಂಡಿದ್ದೇನೆ, 6 ಎಳೆಸಳು ಬೆಳ್ಳುಳ್ಳಿ ಮತ್ತು ಒಂದು ದೊಡ್ಡ ಈರುಳ್ಳಿ ಮತ್ತು ಅರ್ಧ ಟೀ ಸ್ಪೂನ್ ಅರಿಶಿನ ಪೌಡರ್ ಮತ್ತು 1 ಕಪ್ಪು ತೆಂಗಿನಕಾಯಿ ತುರಿ ಹಾಕಿದ್ದೇನೆ. ನೀರಾಕಿ ಈಗ ನೈಸಾಗಿ ಗ್ರೈಂಡ್ ಮಾಡುವ. ನೋಡಿ, ನೈಸಾಗಿ ಗ್ರೈಂಡ್ ಆಯಿತು. ಇಲ್ಲಿ ನಾನು ಒಂದು ಮೀಡಿಯಮ್ ಸೈಜ್ ಸೋರೆಕಾಯಿ ತಗೊಂಡಿದ್ದೇನೆ ಮತ್ತು 1 kgಯಷ್ಟು ಕ್ರ್ಯಾಬ್ಸ್ ತಗೊಂಡಿದ್ದೇನೆ. ನೋಡಿ, ಇಲ್ಲಿ ನಾನು ಸೋರೆಕಾಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಈಗ ಒಂದು ಪಾತ್ರೆಗೆ ಹಾಕಿದೆ. ಈಗ ಸ್ವಲ್ಪ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ನಾನು 2 ಟೊಮೆಟೊ ಹಾಕ್ತಾ ಇದ್ದೇನೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಇಡುವ. ಈಗ ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಹೊತ್ತು ಬೇಯಲಿ. ಈಗ ಸೋರೆಕಾಯಿ ಅರ್ಧ ಬೆಂದಿದೆ. ಅರ್ಧ ಬೇಯುವಾಗ ಈಗ ನಾನು ಕ್ರ್ಯಾಬ್ಸ್ ಹಾಕ್ತೇನೆ. ಮಿಕ್ಸ್ ಮಾಡುವ. ಈಗ ಇದು ಸ್ವಲ್ಪ ಹೊತ್ತು ಬೇಯಲಿ. ಈಗ ಕ್ರ್ಯಾಬ್ಸ್ ಬೆಂದಿದೆ. ಈಗ ಇದಕ್ಕೆ ಗ್ರೈಂಡ್ ಮಾಡಿಟ್ಟ ಮಸಾಲೆಯನ್ನು ಹಾಕುವ.
ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದು ತುಂಬ ದಪ್ಪ ಇದೆ, ಇದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ತೆಳು ಮಾಡಬೇಕು. ನೀರು ಹಾಕಿದೆ, ಈಗ ಒಳ್ಳೆ ಕುದಿ ಬರಲಿ ಇದಕ್ಕೆ. ಕುದಿ ಬರ್ತಾ ಉಂಟು ಒಳ್ಳೆ. ಈಗ ಇದಕ್ಕೆ ಕುದಿ ಬಂದದ್ದು ಸಾಕು, ಗ್ಯಾಸ್ ಆಫ್ ಮಾಡ್ತೇನೆ. ನೋಡಿ ಫ್ರೆಂಡ್ಸ್, ರುಚಿಯಾದ ಸೋರೆಕಾಯಿ ಮತ್ತು ಕ್ರ್ಯಾಬ್ಸ್ ಪಲ್ಯ ರೆಡಿ ಆಯಿತು.